ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಮಲಿಯಪ್ಪನಹಳ್ಳಿ ಗ್ರಾಮದಲ್ಲಿ ನಿನ್ನೆ ನಡೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರಿಗೆ ಮಾರಾಮಾರಿ ಉಂಟಾಗಿದ್ದು, ಬಿಜೆಪಿ ಕಾರ್ಯಕರ್ತ ಮುನಿರತ್ನಪ್ಪನಿಗೆ ಬಲವಾಗಿ ಗಾಯಗಳಾಗಿ ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ವಿಷಯ ತಿಳಿದ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿ ಗಲಾಟೆ ಬಗ್ಗೆ ವಿವರಣೆ ಪಡೆದುಕೊಂಡು ಮಾತನಾಡಿದ್ದಾರೆ. ಹೊಸಕೋಟೆ ತಾಲೂಕಿನಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. ತಾಲೂಕಿನಲ್ಲಿ ಮತ್ತೆ ಗೂಂಡಾಗಿರಿ, ದೌರ್ಜನ್ಯ, ದಬ್ಬಾಳಿಕೆ ನಮ್ಮ ಕಾರ್ಯಕರ್ತರ ಮೇಲೆ ನಡೆಯುತ್ತಿದೆ. ಮಲಿಯಪ್ಪನಹಳ್ಳಿ ಗ್ರಾಮದಲ್ಲಿ 2 ಬಾರಿ ಮತ ಚಲಾವಣೆ ಮಾಡಲು ಕಾಂಗ್ರೆಸ್ ಕಾರ್ಯಕರ್ತರು ಹೋದಾಗ ನಮ್ಮ ಬಿಜೆಪಿ ಕಾರ್ಯಕರ್ತರು ತಡೆದಿದ್ದಾರೆ. ಆದ್ದರಿಂದ ಮಾತಿಗೆ ಮಾತು ಗಲಾಟೆ ನಡೆದು ಕಾಂಗ್ರೆಸ್ ಕಾರ್ಯಕರ್ತರು ಈ ರೀತಿ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಯಾರೇನು ಮಾಡೋಕ್ಕಾಗಲ್ಲ, ನಮ್ಗೆ ಶರತ್ ಸಪೋರ್ಟ್ ಮಾಡ್ತಾರೆ, ನಾವು ಶರತ್ ನಾವು ಒಕ್ಕಲಿಗರೇಪ್ಪ, ಅವ್ರೇನು ನಾವೇನು ಇವರಲ್ಲ ಅಂತ ನಾನು ಅಂದೆ. ನೀನು ಒಕ್ಕಲಿಗನಾಗಿ ನೀನು ಒಕ್ಕಲಿಗನ ತಟ್ಟಿರ್ಬೇಕಾಗಿತ್ತು. ಶರತ್ ಎಲ್ಲ ಹೇಳ್ತಾ ಇರೋದು, ಶರತ್ ನಮ್ಗೆ ಸಪೋರ್ಟ್ ಅವನೇ, ಒಬ್ಬನ ಮಲಗಿಸ್ರೆ ನಾವೇನು ಬೇಕೋ ಮಾಡಿಸ್ತೀನಿ ಅಂತ ಅವನು MC Venkatesh ಹೇಳಿರೋದು. ಇದು ಓಟ್ ಹಾಕೋದ್ರ ಬಗ್ಗೆನೆ. ಅವರು ಎರಡು ಡಬಲ್ ಓಟ್ ಹಾಕಕ್ಕೆ ಹೋದ, ಅವ್ನು ಕೇಳೋದ್ರಕ ಅವ್ನು ರಾಜೇಶ್ ಅನ್ನೋನು ನಾನು ಅಂತೀಯ ಅಂತನು. ಇವನು ಬಂದ್ಬಿಟ್ಟು ವೆಂಕಟೇಶ್ ಅನ್ನೋನು ಜಿಪ್ ತೆಗೆದ್ಬಿಟ್ಟು ನೋಡ್ಸಿದ್ನು ಕೇಳ್ರೆ ಅಂತ. ಅವಾಗ ಏನು ನಮ್ಮ ಹುಡುಗರ್ಗೆ ನನ್ನ ತಮ್ಮನವ್ರಿಗೆ ಅವ್ರಿಗೆ ಗಲಾಟೆ ಮಾಡ್ಕೊಂಡ್ರು. ನಾನು ಸಮಾಧಾನ ಮಾಡಕ್ಕೆ ಹೋಗಿದ್ದಕ್ಕೆ ನಾನು ರಾಡಲ್ಲಿ ಹೊಡೆದಿದ್ದವರು, ರಾಡಲ್ಲಿ ಹೊಡೆದಿದ್ದು. ಇವನು ಅಂಬೇಡ್ಕರ್ ಸಪೋರ್ಟ್ ಮಾಡ್ತಾನೆ ಜಾಸ್ತಿ, ಮೊನ್ನೆ ಅಂಬೇಡ್ಕರ್ ಜಯಂತಿ ಮಾಡ್ಸವನೆ ಊರಾಗ, ಅವ್ರ ಹೆಸರುಗಳೆಲ್ಲ ನಮ್ಮ ಕಡೆಯವ್ರೆ, ಅದ್ರ ನಿಂಕ ಅವನು ಆ ಥರ ಮಾಡಿದ್ದು.
ಯಾರನ್ನ ಹೊಡೆದಿದ್ಯಾರು?
ಹೊಡೆದಿದ್ದವನು MC ಮಗನು ಮೋನಿಕ್. ಹಾಂ, ಅಲ್ಲ ಅಲ್ಲ, ಅರುಣ್ ಅಂತ.
ಎಷ್ಟು ಜನ ಹೊಡೆದ್ರು?
ಅವರು ಒಂದು 10-15 ಜನ ಇದ್ರು ಸರ್, 10-15 ಜನ ಇದ್ರು. ಗೊತ್ತಿರೋರ್ದು ಹೇಳ್ತೀನಿ. MC ವೆಂಕಟೇಶ್ನು, ಅವನು ಮೋನಿಕು, ವೆಂಕಟರಾಜ್ನು, ಅವನು ಪ್ರಮೋದು, ಅವನು ಇವನು ಮುನೇಗೌಡ ಮಗನ ಹೆಸರೇನು ಮೋನಿಶ್ನು. ಅವ್ರು ಹಾಕೊಂಬರ್ತಾರೆ, ಅವ್ರು ನೀವೇನು ಹೋಗಂಗಿಲ್ಲ, ಅವ್ರು ಕೇಳ್ಕೊಂಡು ಓಟ್ ಕೇಳಕ್ಕ, ಅವ್ರ ಪಾಡ್ಕ ಅವ್ರು ಹಾಕೊಂಬರ್ತಾರೆ ಅಂದ್ರೆ ನೀನು ಯಾವನ್ ಕೇಳಕ್ಕಲ್ಲಿ, ನಮ್ಗೆ ಸಪೋರ್ಟ್ ಐತೆ, ನಮ್ಗೆ MLA ಅವರೇ, ನಾನು MLA ಅವ್ರು ಹೇಳಿ ಕಳಿಸ್ತಾರೆ ನಿಂಕ ಅಂತಂದರೆ, ಏಯ್ ಅವ್ನು ಫಸ್ಟ್ ಇವನ್ ಹಾಕ್ರೆ, ಫಸ್ಟು ನಾವು ಏನು ಬೇಕು ಮಾತಾಡೋಣ ಮಾಡೋಣ, ಫಸ್ಟ್ ಇವನ್ ಹಾಕ್ರೆ ಅಂತ.
ಹೇಳ್ರಿ ಹೇಳ್ರಿ.
ಲೋಕಸಭಾ ಚುನಾವಣೆ ನಮ್ಮ ಹೊಸಕೋಟೆ ತಾಲೂಕಿನ ನಂದಗುಳಿ ಹೋಬಳಿ ಶಿವನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ಮತದಾನ ಮಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಮುಖಂಡರುಗಳು ಎರಡೆರಡು ಸಾರಿ ಹೋಗಿ ಬೂತಲ್ಲಿ ಓಟ್ ಹಾಕಲಿಕ್ಕೆ ಹೋಗಿದ್ದಾರೆ. ಆಗ ಮುನಿರತ್ನಮ್ಮು ಇವ್ರ ಕಡೆ ನಮ್ಮ ಪಕ್ಷದವರು ಅವ್ರನ್ನ ತಡೆದಿದ್ದಾರೆ. ಏನಪ್ಪ ನೀನು ಒಂದು ಸಾರಿ ಓಟ್ ಹಾಕಿ ಬಂದಿದ್ದೆ, ಪದೇ ಪದೇ ಯಾಕೆ ಒಳಗಡೆ ಹೋಗೋದು ಬರೋದು ಮಾಡ್ತೀಯ ಅಂತ ಇವರು ಕೇಳಿದ್ದಾರೆ. ಏ ನಾವು ಹೋಗೋದೇ ಬರೋದೇ, ನೀನು ಯಾರು ಕೇಳೋಕ ಅಂತ ಅಂದಿದ್ದಾರೆ. ನಿನಗೆ ಒಂದು ಮತದಾನ ಮಾಡೋಕೆ ನಿನಗೆ ಹಕ್ಕಿರೋದು ಒಂದು ಓಟು, ಹಾಕಿದ ಮೇಲೆ ತಿರ್ಗಿ ಒಳಗಡೆ ಯಾಕೆ ಹೋಗ್ತೀಯ ನೀವು ಅಂತ ಹಿಂಗೆ ಕೇಳಿದ್ದಾರೆ. ಅವರೇನೋ ಬೈದಿದ್ದಾರೆ, ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದಿದ್ದಾರೆ. ಆಗ ಇವ್ರಿಗೂ ಅವ್ರಿಗೂ ಹಂಗೆ ಗಲಾಟೆ ಶುರುವಾಗಿದೆ. ಆಗ ಅವ್ರ ಕಡೆ 5-6 ಜನ ಬಂದು ರ್ಯಾಡು ಮತ್ತು ಕಲ್ಲುಗಳಿಂದ ಇವರು ತಲೆಗೆ ಹೊಡೆದಿದ್ದಾರೆ. ಈ ಮೂಗು ಫ್ರ್ಯಾಕ್ಚರ್ ಆಗಿದೆ, ತಲೆಯಲ್ಲಿ ಒಂದು 5 ಸ್ಟಿಚ್ ಬಿದ್ದಿದ್ದಾವೆ. ಈ ರೀತಿ ಇಲ್ಲಿ ಗಲಭೆ ಮಾಡಿದ್ದಾರೆ. ಈ ದೊಡ್ಡರಳಗೆರೆ ಪಂಚಾಯತಿನಲ್ಲಿ ಬಾವಾಪುರದಲ್ಲಿ ಬಂದವರವರು ಬಾವಾಪುರದಲ್ಲಿ, ಆ ಬಾವಾಪುರದಲ್ಲಿ ಕೂಡ ನಮ್ಮ ಪಕ್ಷದ ಮುಖಂಡರು ಅಲ್ಲಿ ಹಿಂಗೆ 2-3 ಸಾರಿ ಓಟ್ಗಳು ಹಾಕಕ್ಕೆ ಬೇರೆ ಬೇರೆಯವ್ರ ಹೆಸರಲ್ಲಿ ಓಟ್ ಹಾಕಕ್ಕೆ ಹೋಗಿದ್ದಾರೆ. ಅಲ್ಲಿ ಕೇಳಿದಾಗ ಆ ಎಸ್ ಟಿಗಳ ಮೇಲೆ ಅಲ್ಲಿ ಗಲಾಟೆ ಮಾಡಿ ಅವ್ರನ್ನೂ ಹೊಡೆದಿದ್ದಾರೆ. ಹಾಗೆ ಮತ್ತು ಬೆಂಡ್ಗಾನಹಳ್ಳಿನಲ್ಲಿ ಆ ಊರಿನವರೇ ಅವರು ಗಣೇಶ್ ಅಂತ, ಅಲ್ಲಿನ ವಾಸಿಗಳೇ ಅವರು. ಅವರು ಬೂತ್ ಏಜೆಂಟಾಗಿ ಕೂತಿದ್ದರು. ಬೂತ್ ಏಜೆಂಟಾಗಿ ಕೂತಾಗ ಇವರು ಕೂತಾಗಲಿಂದ 5-6 ಸಾರಿ ಹೋಗಿ ಒಳಗಡೆ ಎಲ್ಲ ಗಲಾಟೆಗಳು ಮಾಡಿದ್ದಾರೆ, ಈಚೆಗೆ ಬಂದಿದ್ದಾರೆ, ಕೈ ಹಿಡಿದು ಎಳೆದಿದ್ದಾರೆ, ಅವ್ರ ಕಾರು ಟೈರುಗಳು ಬ್ಲೋ ಬಿಟ್ಟು ಪಂಚರ್ ಮಾಡಿದ್ದಾರೆ, ಕಾರ್ ಗ್ಲಾಸ್ಗಳೆಲ್ಲ ಒಡೆದಿದ್ದಾರೆ, ಇವ್ರನ್ನ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ,
ಮನೆಯವ್ರ ಮಿಸ್ಸಸ್ ಅವ್ರ ಮೇಲೂ ಹಲ್ಲೆ ಮಾಡಿ ಮೊಬೈಲ್ ಕಿತ್ಕೊಂಡ್ರು.
ಇವರು ಮಿಸ್ಸಸ್ ಮೇಲೆ ಹಲ್ಲೆ ಮಾಡಿ ಮೊಬೈಲ್ ಕಿತ್ಕೊಂಡಿದ್ದಾರೆ. ಇವರು ರಾತ್ರಿ 8:30 ಗಂಟೆ ಗಂಟ ಒಳಗಡೆಯಿಂದ ಈಚೆಗೆ ಬಿಟ್ಟಿರಲ್ಲ ಅವರು. ಆಮೇಲೆ ಪೊಲೀಸ್ಗೆ ಹೇಳಿ ಪೊಲೀಸ್ನವ್ರು ಹೋಗಿ ಪೊಲೀಸ್ ಜೀಪಲ್ಲಿ ಕೂತರಿಸ್ಕೊಂಡು ಇದನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಟಿದ್ದಾರೆ. ಹಾಗೆಯೇ ನಮ್ಮ ಚಿಕ್ಕಲ್ಲೂರಲ್ಲಿ ನಮ್ಮ ಸತೀಶ್ ಅನ್ನೋರ ಮೇಲೆ ವೈಯಕ್ತಿಕವಾಗಿ ಈ ಚುನಾವಣೆಯಲ್ಲಿ ಅವರೆಲ್ಲೂ ಓಡಾಡಬಾರ್ದು, ಇವರು ಚುನಾವಣೆಯೆಲ್ಲ ಅಡಚಣೆ ಮಾಡಬೇಕು ಅಂತ ಅವ್ರ ಮೇಲೆ SC ST case ಕೊಡಿಸಿದ್ದಾರೆ. ಅದಾದಮೇಲೆ ಕೋಡಹಳ್ಳಿನಲ್ಲಿ ಆ ಜನಾರ್ದನು ಮತ್ತು ಅವ್ರ ತಂದೆಯವರು ಅವರ ಆಪೋಸಿಟರ್ನ SC ಹುಡುಗರನ್ನ ಯಾರು ಹೊಡೆದಿದ್ದಾರೋ ರಾತ್ರಿ ಯಾರೋ ಬಂದು ಅವ್ರನ್ನೂ ಹೊಡೆದಿದ್ದಾರೆ. ಅದು ಇವರೇ ಓಡಿಸ್ತರು ಅಂದು ದೇಶ ಇಟ್ಕೊಂಡು ಅವ್ರ ಮೇಲೆ FIR ಮಾಡಿಸಿ ಅಟ್ರಾಸಿಟಿ ಹಾಕಿಸಿ ಆ ಕೋಡಹಳ್ಳಿ ಜನಾರ್ದನ್ ಅಂತ ಅವ್ರ ತಂದೆಯವರು ಈಗಾಗಲೇ ಜೈಲಲ್ಲಿದ್ದಾರೆ. ಅವರು ಜನಾರ್ದನ್ ಕೂಡ ಈಗಾಗಲೇ ಒಂದು ತಿಂಗಳಿಂದ ಆತನು ಕೂಡ ತಲೆ ಮರೆಸ್ಕೊಂಡಿದ್ದಾನೆ ಕೇಸಾಗಿರೋದಕ್ಕೆ. ಅದರಿಂದ ಇವರು
ಸರ್,
ಇವು ಈ ನಮ್ಮ ಅಪ್ಸರು ಟೌನಲ್ಲಿ ಅಪ್ಸರ್ ಮೇಲೆ ಹಂಗೆ ಅವರು ಯಾರೋ ಜಮೀನು ಮಾರಾಟ ಮಾಡೋರು, ಇವ್ರು ಯಾರೋ ಅಗ್ರಿಮೆಂಟ್ ಮಾಡ್ಕೊಂಡಿರೋದು. ಅದ್ರ ಮೇಲೆ ಅವ್ರ ಮೇಲೆ ನೀವು ಅವನು ಜಮೀನು ಮಾರಾಟ ಮಾಡೋನು ಮರಣ ಹೊಂದಿದ್ದಾನೆ, ನೀವು ಅದನ್ನು ಕಾನೂನು ವಿರುದ್ಧವಾಗಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀ ಅಂತೇಳಿ ಮಾರಿರೋನ್ ಮೇಲೆ ಮಾಡಬೇಕು. ಯಾರು ಮಾರಾಟ ಮಾಡಿದ್ದಾನೆ, ಯಾರು ಪ್ರಾಕ್ಷಿ ದಾಖಲೆಗಳು ಮಾಡಿದ್ದಾನೆ, ಅವನ ಮೇಲೆ ನೀವು ಕೇಸ್ ಮಾಡಬೇಕು. ಅದೇ ತೊಗೊಂಡಿರೋನ್ ಮೇಲೆ ಯಾಕೆ ಕೇಸ್ ಮಾಡಬೇಕು?
ಅವರೇ ಕಂಪ್ಲೇಂಟ್ ಕೊಟ್ಟವ್ರೆ SPಗೆ.
ಹಾಗಾಗಿ ಈ ಚುನಾವಣೆಯಲ್ಲಿ ಕೂಡ ಭಾಳ ಜನಕ್ಕೆ ಫೋನ್ಗಳು ಮಾಡಿ ನಮ್ಮ ಲೀಡರ್ಗಳಿಗೆ ಎದುರಿಸಿದ್ದಾರೆ. ನಿಂದು ಲ್ಯಾಂಡ್ ಕೇಸ್ ತಗರಾಲಿದೆ, ಮತ್ತು ನೀನು ಗೌರ್ಮೆಂಟ್ ಜಾಗ ಸಾಗುವಳಿ ಮಾಡ್ಕೊಂಡಿದ್ದೀಯಾ, ಅದನ್ನೆಲ್ಲ ಬಿಡಿಸಿಬಿಡ್ತೀವಿ, ನಿನ್ನ ವ್ಯಾಪಾರಕ್ಕೆ ಅಡಚಣೆ ಮಾಡ್ತೀವಿ ಅಂಥೇಳಿ ಭಾಳ ಜನಕ್ಕೆ ಫೋನ್ಗಳು ಮಾಡಿ ಭಯ ಇಡಿಸಿದ್ದಾರೆ ಈ ಚುನಾವಣೆಯಲ್ಲಿ. ಆಮೇಲೆ ಪೊಲೀಸರ ಮೂಲಕ ಭಯ ಇಡಿಸೋದು. ಕೆಲವು ಪೊಲೀಸ್ ಅಧಿಕಾರಿಗಳು ಅವ್ರು ಏನು ಹೇಳಿದ್ರೆ ಅದನ್ನು ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ ಈ ಚುನಾವಣೆಯಲ್ಲಿ. ಅವ್ರ ಪರವಾಗಿ ಕ್ಯಾನ್ವಾಸು ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಆದ್ದರಿಂದ ಇವರು 2004ರಲ್ಲಿ ನಾನು ಮೊದಲನೇ ಬಾರಿ ಅಭ್ಯರ್ಥಿಯಾಗಿ ತಾಲೂಕಿಗೆ ಬಂದಾಗ ಆವಾಗಿತ್ತು ಈ ಗೂಂಡಾಗಿರಿ, ದೌರ್ಜನ್ಯ, ದಬ್ಬಾಳಿಕೆ ಇದು ಹಿಂದಿನಿಂದ ಮಾಡ್ಕೊಂಬಂದಿದ್ದರು. ನಾನು ಬಂದಮೇಲೆ ಒಂದೆರಡು ಎಲೆಕ್ಷನ್ ಆದಮೇಲೆ ಇದೆಲ್ಲ ಸರೋಗಿತ್ತು. ಈಗ ಮತ್ತೆ ನಾನು ಸೋತ್ನಲ್ಲ, ಈಗ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ ಇವರು ಸರ್ವಾಧಿಕಾರ, ದಬ್ಬಾಳಿಕೆ, ಇವರು ರೌಡಿಸಮು, ಇವರು ಗೂಂಡಾಗಿರಿ. ನಾನು ಹೇಳ್ತೇನೆ, ನಿಮ್ಮ ಗೂಂಡಾಗಿರಿ, ನಿಮ್ಮ ದೌರ್ಜನ್ಯ ಭಾಳ ದಿವಸ ನಡೆಯಲ್ಲ, ಬರೆದಿಟ್ಕೊಳ್ಳಿ. ನೀವು ಬರೀ 5,000 ಓಟ್ಗಳಿಂದ ಈ ಸಾರಿ ಗೆದ್ದಿದ್ದೀರಾ. ಇವತ್ತು ನೀವು ಆಗಲೇ ನಮ್ಮ ಕಾರ್ಯಕರ್ತರ ಮೇಲೆ ನೀವು ಗೂಂಡಾಗಿರಿ ಮಾಡೋಕೆ ಹೊರಟಿದ್ದೀರಾ. ನಿಮ್ಮ ಆಡಳಿತ ಏನಾಗಿದೆ ಅಂತ ಇಡೀ ತಾಲೂಕಲ್ಲಿ ಜನರಿಗೆ ಗೊತ್ತಾಗಿದೆ. 12 ತಿಂಗಳ ಆಡಳಿತ ಈ ತಾಲೂಕಿನಲ್ಲಿ ಏನೇನು ನಡೀತಾ ಇದೆ ಅನ್ನೋದು ಜನರಿಗೆ ಗೊತ್ತಿದೆ. ಅದು ಮುಂದಿನ ದಿನಗಳಲ್ಲಿ ನೀವು ಮತದಾರರೇ ಬುದ್ಧಿ ಕಲಿಸ್ತಾರೆ, ತಕ್ಕ ಪಾಠ ನಿಮಗೆ ಕಲಿಸ್ತಾರೆ. ನೀವು ಈಗಲೂ ಬೂತ್ ರಿಗ್ಗಿಂಗ್ ಮಾಡೋದನ್ನೆಲ್ಲ 2-3 ಬೂತ್ ರಿಗ್ಗಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ದೊಡ್ಡರಳಗೆರೆ ಪಂಚಾಯತಿನಲ್ಲಿ.
ಈ ಕಡೆ ನೋಡಿ.
ಹಾಗಾಗಿ ಇವತ್ತು 3-4 ಕಡೆ ನೆನ್ನೆ ಚುನಾವಣೆ ಸಂದರ್ಭದಲ್ಲಿ ಹಲ್ಲೆ ಮಾಡಿದ್ದಾರೆ. ಒಂದು 5-6 ಬೂತ್ಗಳಲ್ಲಿ ಇದೇ ಗಲಾಟೆ ಆಯಿತು. ಮತ್ತು ಕೂಡ ಅವರವ್ರಿಗೆ ಒಂದೇ ಕುಟುಂಬದವ್ರಿಗೆ ಜಗಳ ಆಗಿ ಒಬ್ಬನಿಗೆ ಚಾಕುವಿಂದ ಏನೋ ದೊಣ್ಣೆಯಿಂದ ಹೊಡೆದ ಅವನು ಪಾಪ ಮರಣ ಆದ. ಅದಾಗಿದ್ದ ಕಾರಣ
ರಿಸಲ್ಟ್.
ರಿಸಲ್ಟ್ ದಿವಸ ಅದಾಗಿದ್ದ ಕಾರಣವೇ ಇವರೇ ಅದಕ್ಕೆ ಪ್ರೇರೇಪಣೆ ಕೊಡೋದು, ಹಿಂದೆಯಿಂದ ಪ್ರೇರೇಪಣೆ ಕೊಡೋದು. ನಮ್ಮದೇ ಸರ್ಕಾರ ಇದೆ, ನಮ್ಮವರೇ MLA ಇದ್ದಾರೆ, ನೀವೇನು ಮಾಡೋಕ್ಕಾಗ್ತದೆ, ಈ ರೀತಿ ಗೂಂಡಾಗಿರಿ ತೋರಿಸೋದು. ಅದನ್ನು ನಾನು ಹೇಳ್ತೇನೆ ಅವ್ರಿಗೆ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದ ಕಾರ್ಯಕರ್ತರು ಇದಕ್ಕೆ ಏನು ಉತ್ತರ ಕೊಡಬೇಕು ಅನ್ನೋದು ನಾವು ಉತ್ತರ ಕೊಟ್ಟು ತೋರಿಸ್ತೀವಿ.